ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲ್ಲೂಕಿನಲ್ಲಿ ವಕೀಲರ ಮೇಲೆ ಮಾರಣಾಂತಿಕ ಹಲ್ಲೆ. ಇದರ ಸಂಪೂರ್ಣ ಮಾಹಿತಿಯೊಂದಿಗೆ ನಮ್ಮ ವರದಿಗಾರರಾದ ಮಧು.
ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ನಿನ್ನೆ ವಕೀಲರ ಮೇಲೆ ಒಂದು ಹಲ್ಲೆ ಆಗಿದೆ. ಅದು ಯಾಕಾಯಿತು, ಹೆಂಗಾಯಿತು ಅಂತೇಳಿ ಇಲ್ಲಿ ವಕೀಲರ ಸಂಘದಿಂದ ಎಲ್ಲರೂ ಪದಾಧಿಕಾರಿಗಳು ಬಂದಿದ್ದಾರೆ. ಅವರಲ್ಲಿ ವಕೀ ಅಧ್ಯಕ್ಷರಾದ ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್, ನಿನ್ನೆ ಹೆಂಗಾಯಿತು ಹಲ್ಲೆ ಅದು?
ಅದು ಅಲ್ಲೇ ನೋಡ್ರಿ, ಅವರು ನಿನ್ನೆ ಸಂಜೆ ನಿನ್ನೆ ಸಂಜೆ ನಮ್ಮ ಕೆ ಎಸ್ ನಾಗರಾಜ್ ಅವರು ವಕೀಲರು, ಅವರು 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 ಸ್ನೇಹಿತರು, ಅವರು ಇಲ್ಲಿ ಊಟ ಮಾಡಲಿಕ್ಕೆ ಕರೆದಿದ್ದಾರೆ ನಾಗರಾಜ್ ವಕೀಲರು. ಅವಾಗ ಅವರು ಅಲ್ಲಿ ಬಂದಿದ್ದಾರಂತೆ. ಬಂದಾಗ ಅವರು ಅವರು ಕೂಡಿ ಒಬ್ಬರು ಇನ್ನು ಅವ್ರ ಸ್ನೇಹಿತರ ಮನೆಗೆ ಊಟಕ್ಕೆ ಹೋಗಿದ್ದಾರೆ. ಅಲ್ಲಿ ಊಟಕ್ಕೆ ಹೋದಾಗ ಅವ್ರಿಗೂ ಅವ್ರಿಗೂ ಏನೋ ಹಳೆ ವೈಷಮ್ಯ ಇತ್ತಂತೆ. ಆ ಹಳೆ ವೈಷಮ್ಯದ ಕಾರಣದಿಂದ ಅವರು ಅವ್ರ ಮೇಲೆ, ಅವರು ಮತ್ತು ಅವ್ರ ಸಹ ಅಂದರೆ ಕೊಟ್ರೇಶ್ ಅವರು ಮತ್ತು ಅವ್ರ ಸಹಚರರು ಇವ್ರ ಮೇಲೆ ತೀವ್ರವಾದ ಹಲ್ಲೆಯನ್ನು ಮಾಡಿದ್ರು. ಹಲ್ಲೆಯನ್ನು ಮಾಡಿದ ನಂತರ ಅವರು ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗೆ ಬಂದಿದ್ರು. ಆಗ ನಾನು ಭೇಟಿ ಮಾಡಿದೆ. ಅಲ್ಲಿ ಸುರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದಾಗ ಅವ್ರು ತುಂಬ ನೋವಿನಿಂದ ನರಳ್ತಿದ್ರು. ಆ ಒಂದು ಸಂದರ್ಭದಲ್ಲಿ ಬಂದು ಅವ್ರಿಗೆ ಧೈರ್ಯ ಹೇಳಿ, ಅವರು ಇಲ್ಲ ಸರ್ ನಾನು ಕಂಪ್ಲೇಂಟ್ ಮಾಡ್ರಿ ಅಂದರೆ ಕಂಪ್ಲೇಂಟ್ ಮಾಡೋಕೆ ಈಗಾಗಲ್ಲ, ನನಗೆ ತುಂಬ ಈಗ ದೈಹಿಕವಾಗಿ ನಾನು ತುಂಬ ಹಲ್ಲೆ ಆಗಿದೆ, ಹಾಗಾಗಿ ನಾನು ನಾಳೆ ಆರೋಗ್ಯ ತೋರಿಸ್ಕೊಂಡು ನಾನು ಚಿಕಿತ್ಸೆ ಪಡೆದ ನಂತರ ಬಂದು ಕಂಪ್ಲೇಂಟ್ ಮಾಡ್ತೀನಿ ಅಂತ ಅವನು ಹೇಳಿದರು. ಆಮೇಲೆ ಇದೇ ದಿನ ಇವತ್ತು ನಮ್ಮ ವಕೀಲ ಸಂಘದಲ್ಲಿ ಎಲ್ಲ ಚರ್ಚೆ ಮಾಡಿ ಅವ್ರಿಗೆ ಆದಂಥ ವಿಷಯನ ಪರಿಶೀಲನೆ ಮಾಡಿ ಅವ್ರಿಗೆ ಯಾವ ರೀತಿ ಹಲ್ಲೆ ಆಯಿತು, ಅದು ತಪ್ಪು ಏನು ಆಗಿದೆ ಅಂತೇಳಿ ತಿಳ್ಕೊಂಡು ಎಲ್ಲ ವಕೀಲರು ಸ ಚರ್ಚೆ ಮಾಡಿ ಬರ್ರಿ ನೀವು ಕಂಪ್ಲೇಂಟ್ ಮಾಡ್ರಿ ಅಂತೇಳಿ ನಮ್ಮೆಲ್ಲ ಸಂಘದವರು ಬಂದು ಈ ದಿನ ಅವರ ಯಾರು ಆರೋಪಿತರಿದಾರ ಅವರು ಮೂವರ ಮೇಲೆ, ಮೂರು ನಾಲ್ಕು ಜನದ ಮೇಲೆ ಕೊಟ್ಟೂರು ಠಾಣೆಯಲ್ಲಿ ನಮ್ಮ ವಕೀಲ ಸಂಘದವರು ಅವ್ರ ಜೊತೆಗೂಡಿ ಅವ್ರ ಕಡೆಯಿಂದ ಕಂಪ್ಲೇಂಟ್ ಮಾಡಿಸಿ.
ಈಗ ಹಲ್ಲೆ ಒಳಗಾದಂತಹ ವಕೀಲರಿದ್ದಾರೆ ಮರಳು ಸಿದ್ದಪ್ಪ ಅಂತ, ಅವ್ರನ್ನ ಮಾತಾಡ್ಕೊಂಡು ಬನ್ನಿ. ಸರ್, ಅದು ಯಾವ ರೀತಿ ನಡೀತು ಘಟನೆ?
ನಿನ್ನೆ ಎಂಟೂವರೆ ಟೈಮು ರಾತ್ರಿ ನಾವು ವಕೀಲರು, ನಮ್ಮ ಸೀನಿಯರ್ ವಕೀಲರು ಊಟಕ್ಕಾಗಿ ಕರೆದ್ರು. ಅಂಥ ಟೈಮ್ನಲ್ಲಿ ಅವರು ಯಾರೋ ಒಂದು ಹಳೆ ದ್ವೇಷದಿಂದ ಕೊಳಪಟ್ಟಿ ಹಿಡಿದು ಹೊಡೆಯೋಕ್ಕೆ ಪ್ರಯತ್ನ ಮಾಡಿದರು. ಅವಾಗ ನಾನು ಕೊಳಪಟ್ಟಿ ಹಿಡಿದು ಅವರ ಸ್ನೇಹಿತರು ಬಂದು ನನ್ನ ಭಾಳ ಗಂಭೀರವಾಗಿ ಗಾಯಗೊಳಿಸಿದ್ರು. ಭಾಳ ಹೊಡೆದ್ರು. ಅಲ್ಲಿ ಅಲ್ಲೂ ಕೂಡ ಅಲ್ಲಿ ಕೂಡ ಹೊಡೆದು ಅಲ್ಲಿ ಏನು ಬೆನ್ನು ಬೆನ್ನಿಗೆ ಭಾಳ ಹೊಡೆತು, ಚಕ್ಕೆ ಹೊಡೆತು, ಮತ್ತು ಕಾಲಲ್ಲಿ ಹೊಡೆದಾರೆ. ಹಾಗಾಗಿ ನನಗೆ ಭಾಳ ಗಾಯ ಆಯಿತು. ಇನ್ನೂ ಸ್ವಲ್ಪ ನಾನು ಚಿಕಿತ್ಸೆಗಾಗಿ ಆಸ್ಪತ್ರೆ ಆರೋಗ್ಯದ ತಪಾಸಣೆಗೆ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ
ಮರಳು ಸಿದ್ದಪ್ಪ ಅನ್ನೋ ಅನ್ನೋರು ಈಗಾಗಲೇ ಹಲ್ಲೆ ಒಳಗಾಗಿ ಅದರ ಪರವಾಗಿ ಅದರ ಅವರ ಒಂದು ವಿರುದ್ಧವಾಗಿ ಚಿಕಿತ್ಸೆ ಪಡ್ಕೊಂಡು ಇಲ್ಲಿ ಕಂಪ್ಲೇಂಟ್ ದೂರನ್ನು ಕೊಡಲಿಕ್ಕೆ ಬಂದಿದ್ದಾರೆ. ದೂರ ಆಗಿದೆ ಸರ್ ಈಗಾಗಲೇ?
ಅಲ್ಲಿ ದೂರ ಆಯಿತು. ಈಗ ಈಗ ನಾನು ದೂರ ಮುಗಿಸ್ಕೊಂಡು ಹೊರಗೆ ಬಂದೆ.
ಯಾವ ಸೆಕ್ಷನ್ ಅಡಿಯಲ್ಲಿ ಆಗಿದೆ ಸರ್?
ಕೊಟ್ಟು ಕೊಟ್ಟು
ಅದೇ ಯಾವ ಸೆಕ್ಷನ್ ಅಡಿಯಲ್ಲಿ ದೂರ ಆಗಿದೆ? ಯಾವ three
Section three not three ಮಾರಣಾಂತಿಕ ಹಲ್ಲೆ three not seven.
Three not
ಜೀವ ಬೆದರಿಕೆ.
ಜೀವ ಬೆದರಿಕೆ.
ಈಗಾಗಲೇ ಮುನ್ನೂರ ಏಳರ ಅಡಿಯಲ್ಲಿ ಜೀವ ಬೆದರಿಕೆ ಒಂದು ಪ್ರಕರಣದಲ್ಲಿ ಇವರನ್ನು ದೂರನ್ನು ಸಲ್ಲಿಸಿದ್ದಾರೆ. ಈಗ ಅಥವಾ ಗಡಿಪಾರು ಮಾಡ್ತಾರೆ ಇವ್ರ ಪ್ರಕಾರ, ಅದನ್ನು ಕಾದು ನೋಡೋಣ. Praja Pratinidhi news, ವಿಜಯನಗರ ಜಿಲ್ಲೆ ಕೊಟ್ಟೂರು.